ಮುಡಿಪು ಸರಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ಸೋಮೇಶ್ವರ ಗ್ರಾಮದ ಪಿಲಾರು ಗದ್ದೆಯಲ್ಲಿ ನೇಜಿ ನಾಟಿ ಕಾರ್ಯದಲ್ಲಿ ಭಾಗಿಯಾದರು. ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಮಾಧ್ಯಮ ಕೇಂದ್ರ ತೊಕ್ಕೊಟ್ಟು, ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ, ದಕ್ಷಿಣ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘ ಮಂಗಳೂರು ಇದರ ನೇತೃತ್ವದಲ್ಲಿ ಕೃಷಿ ಇಲಾಖೆ ಮಂಗಳೂರು, ಶ್ರೀ ಬಾಲಾಂಜನೇಯ ವ್ಯಾಯಾಮ ಶಾಲೆ ಪಿಲಾರು ಸಹಯೋಗದೊಂದಿಗೆ ಗ್ರಾಮ ಸಂಪರ್ಕ ಅಭಿಯಾನದ ಅಂಗವಾಗಿ ಕೃಷಿಯೆಡೆಗೆ ವಿದ್ಯಾರ್ಥಿ ಸಮೂಹ ಹಾಗೂ ಯುವ ಜನತೆಯ ನಡೆ ಕೃಷಿ ಅಧ್ಯಯನ ಹಾಗೂ ಚಟುವಟಿಕೆಗಳಿಗೆ ಆಗಸ್ಟ್ ಮೂವತ್ತರಂದು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಚಾಲನೆಯನ್ನ ನೀಡಿದರು. ಆ ಪ್ರಯುಕ್ತ ಇಂದು ವಿದ್ಯಾರ್ಥಿಗಳು ನಾಟಿ ಕಾರ್ಯದಲ್ಲಿ ಭಾಗಿಯಾದರು. ಕಾಲೇಜಿನ ಉಪನ್ಯಾಸಕ ಅಶ್ವಿನ್ ಬೇರಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಕೃಷಿಯ ಜ್ಞಾನ ದೊರೆಯಲು ಇದೊಂದು ಉತ್ತಮ ಅವಕಾಶ. ಎಲ್ಲಾ ವಿದ್ಯಾರ್ಥಿಗಳು ಸಕ್ರಿಯವಾಗಿ ತಮ್ಮನ್ನ ನಾಟಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ ಎಂದರು.
ಈ ಹಡಿಲು ಬಿದ್ದಂಥ ಜಮೀನನ್ನು ಪುನಶ್ಚೇತನಗೊಳಿಸುವ ಸಲುವ ಸಲುವಾಗಿ ಮಕ್ಕಳಿಗೆ ಕೃಷಿಯೆಡೆಗೆ ವಿದ್ಯಾರ್ಥಿಗಳ ನಡೆ ಎಂಬ ಗ್ರಾಮ ಸಂಪರ್ಕ ಕಾರ್ಯಕ್ರಮವನ್ನು ಆಯೋಜಿಸಿರುವುದು ಬಹಳಷ್ಟು ಶ್ಲಾಘನೀಯ. ಈಗ ನಮ್ಮಲ್ಲೇ ನಮ್ಮದು ಗ್ರಾಮಾಂತರ ಪ್ರದೇಶದ ಕಾಲೇಜ್ ಆದರೂ ಕೂಡ ನಮ್ಮ ಎಷ್ಟೋ ಮಕ್ಕಳಿಗೆ ಈ ಭತ್ತ ಬೆಳೆಸುವಂಥ ಪದ್ಧತಿಯ ಬಗ್ಗೆ ಅರಿವಿಲ್ಲ. ಈ ಕಾರ್ಯಕ್ರಮದಿಂದಾಗಿ ಒಂದು ಹಡಿಲು ಬಿದ್ದಂಥ ಜಮೀನು ಸ್ವಲ್ಪ ಪುನಶ್ಚೇತನಗೊಳ್ಳುತ್ತದೆ. ಆಮೇಲೆ ಮಕ್ಕಳಿಗೂ ಸಹ ಅವಳ ಅವರ ಜ್ಞಾನ ವೃದ್ಧಿಸ್ತದೆ. ಅವರಿಗೆ ಭತ್ತದ ವಿವಿಧ ತಳಿಗಳ ಬಗ್ಗೆ, ಅದನ್ನು ನೈಜಿ ಮಾಡುವುದು ಹೇಗೆ, ಕೃಷಿ ಭತ್ತದ ಕೃಷಿಯಲ್ಲಿರುವಂಥ ವಿವಿಧ ಪದ್ಧತಿಗಳು ಏನೆಲ್ಲ ಇವೆ ಎಂಬಂತಹ ಜ್ಞಾನ ಸಿಗ್ತದೆ. ಇನ್ನು ಮುಂದೆ ಕೂಡ ನಮ್ಮ ಕಾಲೇಜಿನ ಮಕ್ಕಳು ಮುಂದಿನ ದಿನಗಳಲ್ಲಿ ಇಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಇಲ್ಲಿಯೇ ಬಹುಶಃ ಮುಂದಿನ ದಿನಗಳಲ್ಲಿ ಭತ್ತ ಭತ್ತ ಬೆಳೆಸುವಂಥ ವಿವಿಧ ಆಯಾಮಗಳಲ್ಲಿ ಮಕ್ಕಳು ಸಕ್ರಿಯವಾಗಿ ತೊಡಗಿಸಿಕೊಳ್ಳಲಿದ್ದಾರೆ. ಅಂತೂ ಒಂದು ಒಳ್ಳೆಯ ಕಾರ್ಯಕ್ರಮ.
ವಿದ್ಯಾರ್ಥಿ ಪ್ರಜ್ವಲ್ ಮತ್ತು ಶಾನ್ವಿ ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
ಇದು ಎನ್ ಎಸ್ ಎಸ್ ಇದು ನಮ್ಮ ಸರ್ ಇಲ್ಲಿಗೆ ಕರ್ಕೊಂಡು ಬಂದರು ನೇಜಿ ನೆಡಲಿಕ್ಕೆ. ಅಲ್ಲಿ ಎಲ್ಲ ಕಲ್ತಿದ್ದೇವೆ, ಎಲ್ಲ ಹೇಳಿಕೊಟ್ರು ಅಕ್ಕ ಅಕ್ಕನವರೆಲ್ಲ ಚೆನ್ನಾಗಿತ್ತು.
ಯಾವ ಕಾಲೇಜು ನಿಮ್ಮದು?
Kurnadu, Mudipu Kurnadu college.
ಹ್ಞೂ.
ಹಾಂ, ಸೆಕೆಂಡ್ ಪಿ ಯು ಸಿ.
ಇಲ್ಲಿ ಏನೆಲ್ಲ ಈಗ ನಿಮಗೆ ಹೊಸತಾ ಇದು ಗದ್ದೆ ಕೆಲಸ ಅಥವಾ ನಿಮ್ಮ ಮನೇಲಿ ಕೆ ಗದ್ದೆ ಉಂಟು?
ಅಜ್ಜಿ ಮನೆಯಲ್ಲಿ ಹೋಗ್ತಿದ್ದೆ.
ಹ್ಞೂ. ನಿಮಗೆ ಹಾಗೆ ಅನುಭವ ಉಂಟು.
ಹಾಗೆ ಹಾಂ, ಸ್ವಲ್ಪ ಸ್ವಲ್ಪ.
ಈಗ ಇಲ್ಲಿ ಇಲ್ಲಿ ನೀವು ಹೊಸತು ಏನು ಕಲ್ತ್ರಿ?
ಹಾಂ, ಇಲ್ಲಿ ಇಲ್ಲಿ ನೇಜಿ ನೆಡೋದು.
ಹ್ಞೂ. ಹ್ಞೂ.
ಇಡೀ ಎಂಕುಲು ಇತ್ತೆ ಎಂಕ್ಲೆಗ್ ಗೊತ್ತಿತ್ತುದು ಬರ್ಪುನಿ ಆಂಡ ಒಂಜಿ ಬೇತೆ, ಆಂಡ ಗೊತ್ತಿಜ್ಜಂದೆ ಬರ್ಪುನಿ ಮಸ್ತ್ ಖುಷಿ ಆಪುಂಡು. ದಾಯೆ ಪಂಡ ಇತ್ತೆ ಹೈಯೆಸ್ಟ್ ಆದ್ ಮೊಬೈಲ್ ಅಂಚ ಮಾತ ಬತ್ತಿನದರ ಎಂಚ ಮನ್ಪುನಿಂದೆ ಗೊತ್ತಿಜ್ಜಿ. ನಮ ಖಾಲಿ ತಿನ್ಪುನಿ ಮಾತ್ರ. ನಮ್ಮ ಅರಿ ಪಂದ್ ಇತ್ತೆ ಟೆಕ್ಸ್ಟ್ ಬುಕ್ ಅಂಚನೆ ಅವ ಎಂಚ ಮನ್ಪುನಿ ಪಂದ್ ಐತ ವಿಧಾನ ಕಲ್ತ್ ಪಂದ್ ಐತ ಬರೆದುಪ್ಪುನಿ ಅತ್ತಂದೆ ಅವು ರಿಯಲ್ ಆದ್ ತೂದುಪ್ಪುಜಿ. ಐತ ಐತ ಅನುಭವನೇ ಗೊತ್ತುಪ್ಪುಜಿ. ಕೆಸರುದ ಗದ್ ಐನ್ ಕೆಸರುದ ಕಂಡ ಜತ್ತುದೇ ಗೊತ್ತುಪ್ಪುಜಿ. ಐತ ಒಂಜಿ ಅನುಭವ ಖುಷಿ ಪಂದ್ ನಮಕ್ ತಿಕ್ಕುಜಿ ಏಪಲ. ಅಂಚನೆ ಈ ಒಂಜಿ ಟೈಮ್ ಡ್ ನಮ ಎಂಕ್ಲೆಗ್ ಪ್ರಿನ್ಸಿಪಾಲ್ ಬೊಕ್ಕ ಅಂಚನೆ ಮಾಸ್ಟರ್ನಕುಲು ನಮ ಎಂಕ್ಲೆನ್ ಇಡೆ ಲೆತ್ತೊಂದು ಬತ್ತುದು ಇಂಚಿನ ಒಂಜಿ ಕಾರ್ಯಕ್ರಮನ ಯೋಜನೆ ಮಂತುದೆರ್. ಉಂದು ಮಸ್ತ್ ಎಡ್ಡೆ ಕಾರ್ಯಕ್ರಮ ಅಂದ್ ಪನೊಲಿ. ದಾಯೆ ಪಂಡ ಈ ಉಂದು ಹೈಯೆಸ್ಟ್ ಆದ್ ಇಂಚಿನ ಕಾರ್ಯಕ್ರಮ ಆಪುಜಿಂದ್ ಆಪುಂಡು ಎಂಕ್. ಆಂಡ ನನ ನೆಕ್ಸ್ಟ್ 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 ನನ ಜನೊಕುಲೆಗ್ ಮಾತ ಇಂಚಿನ ಒಂಜಿ ಪೀಳಿಗೆ ನನ ಜೋಕ್ಲೆಗ್ ಮಾತ ನನ ಗೊತ್ತುಪ್ಪುಜಿಂದ್ ಆಪುಂಡು. ದಾಯೆ ಪಂಡ ಅಕ್ಲೆಗ್ ಜ್ಞಾನನೆ ಉಪ್ಪುಜಿ ಎಂಚ ಮನ್ಪುನಿ ಕಂಡಗ್. ಇತ್ತೆ ಕಂಡಲ ಇಜ್ಜಿ ಹೈಯೆಸ್ಟ್ ಆದ್. ತೋಟ ಮಾತ್ರ ತೋಟನೆ ಉಪ್ಪುನಿ ಅತ್ತಂದೆ ಕಂಡ ಪಂದ್ ಉಪ್ಪುಜಿ. ಅಂಚಿನವುಲು ಈ ಒಂಜಿ ಕಾರ್ಯಕ್ರಮ ಮಸ್ತ್ ಎಡ್ಡೆ ಮಂತುದೆರ್.
ಈಗ ಮೂಲು ಪಂಡದು ಕೊರಿಯರ ಇತ್ತೆ ಕಂಡಡ್ ಮನ್ಪುನಗ ಏರ್ ಪಂಡದು ಕೊರಿಯರ್?
ಆ ಕಂಡಡ್ ಕಂಡ ನಡ್ಪುನಕುಲು ಅಂಚ ದೊಡ್ಡನಕುಲು ಮಾತ ಎಂಚ ಐನ್ ಇಂಚ ನಡ್ಪುನಿ ಪಂದ್ ಇಂಚ ದೀದ್ ನಡ್ಪುನ ಐನ್ ಮಾತ ಕಂಡ್ ಪಂದ್ ಕೊರಿಯೆರ್.
ಹ್ಞೂ. ಹ್ಞೂ.
ಉಂದು ಮಾತ ಎಡ್ಡೆ ಒಂಜಿ ಮೆಮೊರಿ ಇಂದೆ ಪನೊಲಿ. ದಾಯೆ ಪಂಡ ಇತ್ತೆದ ನೆಟ್ ಬೀಚ್ ಅಂಚ ಮಾತ ಪೋಪುನಿ ಅತ್ತಂದೆ ಕಂಡ ಅಂದ್ ಏರ್ಲ ಬರ್ಪುಜೆರ್.
ಹ್ಞೂ.
ಎಂಕ್ ಗೊತ್ತಿಜ್ಜಂಡ್ ಎಂಚ ಮನ್ಪುನಿ ಪಂದ್. ಎಡ್ಡೆ ಎಕ್ಸ್ಪೀರಿಯನ್ಸ್.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.